ನಿನ್ನಂಗ ಚಸ್ಮಾ ಹಾಕೋತಾಳಲ್ಲ, ಈ ಜಾನಿ ಸೀನಣ್ಣ ಗೊತ್ತೇ ನಿನ್ಗ?
ಹಾ, ಗೊತ್ತು.
ಅವನ ಆಫೀಸ್ನಾಗ ಕೆಲಸ ಮಾಡ್ತಾಳೆ,
ಆ ಆ
ಹಿಂಗ ಸೌಂಡ್ ಮಾಡ್ತಾಳ ನೋಡು.
ಇಂಗ್ಲಿಷು ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರಂತೆ. ಏನ್ ಹೇಳು?
ಮಿಂಡ್ರಿ ಬಿಡ್ತಾರೆ.
ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರು.
ಏಯ್, ಅಲ್ಲ ಬರ್ದಿರೋದ್ ಕಣ್ ಕಾಣಿಸ್ತಾ ಇಲ್ವಾ? ಇಲ್ಲಿ ಇಂಕನ್ನು ಅಳಿಸಬಾರದು ಅಂತ.
ಓದಕ್ಕೆ ಬರೆಯಕ್ಕೆ ಬಂದಿದ್ರೆ ಹೆಬ್ಬೆಟ್ಟಿಕ್ಕಕ್ಕೆ ಹೊರಗಡೆ ಬರ್ಬೇಕಾಯ್ತಾ?
Hi hello welcome back to ಮತ್ತೊಂದು ವಿಡಿಯೋ. ಸೊ ರಿಯಾಕ್ಷನ್ ವಿಡಿಯೋಗೆ ಮರಳಿ ಸ್ವಾಗತ. ಸೊ ಇವತ್ತು ಒಳ್ಳೊಳ್ಳೆ ರೀಲ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡ್ಬಂದಿದ್ದೀನಿ. ಸೊ ನಾನು ನಗೋಕ್ಕಾಗಿ ನಿಮ್ಮನ್ನು ನಗಿಸೋ ಉದ್ದೇಶಕ್ಕೋಸ್ಕರ ವಿಡಿಯೋನ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ನಂದು ಮಗಂದ್ ಮದ್ವಿ ಬಂತ, ದುಬೈದ್ ಹುಡುಗಿ ನೋಡಿ.
ಹಾಂ,
ಯಾರು?
ಈಕಿ ಮಿಯಾ ಕಲ್ಲವ್ವ.
ದುಬೈದ ಹುಡುಗಿ ಮಿಯಕಲ್ಲವ್ವ.
ಯಾರಕ್ಕಿ?
ಲೇ, ನಿನ್ನಂಗ ಚಸ್ಮಾ ಹಾಕೋತಾಳಲ್ಲ, ಈ ಜಾನಿ ಸೀನಣ್ಣ ಗೊತ್ತೇ ನಿನ್ಗ?
ಹಾ, ಗೊತ್ತು.
ಅವನ ಆಫೀಸ್ನಾಗ ಕೆಲಸ ಮಾಡ್ತಾಳೆ,
ಆ ಆ.
ಹಿಂಗ ಸೌಂಡ್ ಮಾಡ್ತಾಳ ನೋಡು.
ಸೂಪರ್. ಯಾರಂತ ಗೊತ್ತಾಯ್ತಾ ಫ್ರೆಂಡ್ಸ್? ನನಗೆ ಓಕೆ, ನೆಕ್ಸ್ಟ್ ವಿಡಿಯೋ.
ಏನ್ ಮಚ್ಚ ಫೋನೇ ಇಲ್ಲ?
ಫೋನೇ ಇಲ್ಲ,
ಏ ನಿನ್ ಫೋನ್ ತೆಗ ನಾಯಿ ಮರಿಕೆ, ನಂಗೆ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಐತೈತ್ ನಂಗೆ. ಯಾಕ್ ಮಚ್ಚ ಏನಾಯ್ತು?
ಏನಾಯ್ತು?
ನಮ್ ಫ್ರೆಂಡ್ ಒಬ್ಬ ಗೋಳಿ ಮಗ ಬೆಳಗ್ಗೆನೆ ಫೋನ್ ಮಾಡ್ಬಿಟ್ಟು, ಮಚ್ಚ ಬೇಗ ಬಾ, ಬಾಡಿಲಿ ಒಂಥರ ಆಗ್ತಿದೆ, ಹಾಸ್ಪಿಟ್ಲ್ ಹೋಗ್ಬೇಕು ಅಂದ.
ಹ್ಞೂ ಹ್ಞೂ
ಸರಿ ಅಂತ ನಾನು ಹೋಗ್ಬಿಟ್ಟು ಅವ್ನ ಹಾಸ್ಪಿಟ್ಲ್ ಕರ್ಕೊಂಡ್ ಹೋದೆ. ಅಲ್ಲಿ ನೋಡ್ರೆ ಆ ಗೋಳಿ ಮಗ ಡಾಕ್ಟರ್ ಹತ್ರ ಹೋಗ್ಬಿಟ್ಟು, ಸರ್ ನಂಗೆ ದಿನಕ್ ಮೂರ್ ಸತಿ ಮಾತ್ರ ಹೊಟ್ಟೆ ಹಸಿತದೆ ಅಂತವ್ನೆ. ಯಾವ ಇವು ಇವೆಲ್ಲ? ಆಮೇಲೆ ಅದಕ್ಕೆ ಡಾಕ್ಟ್ರು ಅದೆಲ್ಲರಿಗೂ ಆಗುತ್ತಪ್ಪ, ಅದ್ ಬಿಟ್ಟು ಬೇರೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳು ಅಂದ. ಅದಕ್ಕೆ ಈ ಗೋಳಿ ಮಗ, ಸರ್ ನಂಗೆ ಬರೀ ನೈಟ್ ಮಾತ್ರ ನಿದ್ದೆ ಬರುತ್ತೆ ಅಂತ.
ಹ್ಞೂ
ಆ ಡಾಕ್ಟ್ರು ನನ್ ಮಗ ಏನ್ ನೋಡ್ತಾವನೆ, ಎಂತ ಗೋಳಿ ಮಗ ಕರ್ಕೊಂಡ್ ಬಂದಿದ್ಯಾ ಅಂತ. ಅಯ್ಯೋ ಮತ್ತೆ ಕರ್ಕೊಂಬಂದ್ಬಿಟ್ಟೆ ಶಿಷ್ಯನ್ ಹೆಂಗ ಆಚೆಗೆ.
ಹಾಂ
ಹಾ ಆಚೆ ಬಂದ್ಬಿಟ್ಟು ಶಿಷ್ಯ ಹಾಸ್ಪಿಟ್ಲ್ ಎಲ್ಲ ಫುಲ್ ನೋಡ್ಬಿಟ್ಟು, ಮಚ್ಚ ಈ ಹಾಸ್ಪಿಟ್ಲ್ ನಂಗೆ ತುಂಬಾ ಸ್ಪೆಷಲ್ ಅಂದ.
ಹ್ಞೂ
ಹಾ ಏನ್ ಸ್ಪೆಷಲ್ ಅಂದ್ರೆ, ಮಚ್ಚ ನಾನು ಈ ಹಾಸ್ಪಿಟಲ್ ಹುಟ್ಟಿದ್ದು ಅಂದ.
ಹ್ಞೂ
ಅದ್ರಲ್ಲಿ ಏನ್ ಸ್ಪೆಷಲ್ ಐತಂತೆ?
ಅದೇ ಮತ್ತೆ
ನಾನು ಸೇಮ್ ಕ್ವಶನ್ ಕೇಳ್ದೆ ಅಪ್ಪ. ಹಾ ಮಚ್ಚ ನಾನ್ ಚಿಕ್ಕ ವಯಸ್ಸಲ್ಲೇ ಹುಟ್ಬಿಟ್ಟೆ, ಅದೇ ಸ್ಪೆಷಲ್ ಅಂತ.
ಒಂದೊಂದಲ್ಲ.
ಅದ್ ಬಿಡಪ್ಪ ಹೋಗ್ಲಿ. ಮಚ್ಚ ಹುಟ್ಟಿದ ತಕ್ಷಣ ನಂಗೊಂದ್ ಸೀಕ್ರೆಟ್ ಗೊತ್ತಾಯ್ತು ಅಂದ.
ಹಾಂ ಹಾಂ
ಹಾ ಏನ್ ಸೀಕ್ರೆಟ್ ಅಂದ್ರೆ, ಮಚ್ಚ ಹುಟ್ಟಿದ ತಕ್ಷಣ ನೋಡ್ತೀನಿ ನೋಡಿದ್ರೆ ನಮ್ಮಮ್ಮ ಲೇಡೀಸು, ನಮ್ಮಪ್ಪ ಜೆಂಟ್ಸು ಅಂತ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹೊಟ್ಟೆ. ಹ್ಞೂ
ಮಚ್ಚ ಬಂದ ಬಂದ ತಾಳ, ಅವನೇ ಬಂದ.
ಮಚ ಮಚ ಗಾಡಿ ಏನೋ ಪ್ರಾಬ್ಲಮ್ ಆಗ್ಬಿಟ್ಟೈತ್ ಮಚ.
ಏನ ಏನಾಯ್ತಾ?
ಮಚ ಗಾಡಿ ಓಡ್ಸಿದ್ರೆ ಟೈರ್ ತಿರುಗ್ತೈತೆ ಮಚ.
ಮಚ್ಚ, ಏನೋ ಮಾಡೋದು ಇವಾಗ?
ಮಚ್ಚ, ಇದು ಇಲ್ಲೆಲ್ಲೂ ಆಗಲ್ಲ. ಏರೋಪ್ಲೇನ್ ಟೈರ್ ರಿಪೇರಿ ಮಾಡ್ತಾ ಗೊತ್ತಾ, ಅಲ್ಲೇ ಹೋಗ್ಬೇಕು. ಅಲ್ಲಿಗೆ ಫೆಬ್ರವರಿ ಮೂವತ್ತನೇ ತಾರೀಕು ಹೋಗೋಣ, ಸರಿನಾ?
ಫೆಬ್ರವರಿ ಮೂವತ್ತು ಬರಲ್ಲ, ಇವ್ನು ಹೋಗಲ್ಲ ಅಲ್ಲಿಗೆ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಅಲ್ಲ, What bro, after a long time.
What what bro,
English ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರಂತೆ. ಏನ್ ಹೇಳು?
ಮಿಂಟ್ರಿ ಬಿಡ್ತು.
ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರು. ಓ
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಹಂಗೆ. ಹಾ ಸರಿ ಆಯ್ತು, ನಿಂಗ್ ವಾಟ್ಸಪ್ ಅಲ್ಲಿ ಒಂದ್ ಮೆಸೇಜ್ ಕಳ್ಸಿ ನೋಡು.
ಹಾಂ ಹಾಂ
ಹಾ ಕಳ್ಸಿದ್ಯಾ? ಒಂಚೂರು ಓದ್ಬಿಟ್ಟು ಹೇಳು ಹಂಗೆ. ಅಯ್ಯೋ ಸುಮ್ನೆ ತಗ್ಲಾಕೊಂಬಿಟ್ನಲ್ಲಪ್ಪ.
ಇವನ್ ಬುಡಕ್ಕೆ ಬಂದ. ಹಾಂ
ಹಲೋ, ಕೇಳಿಸ್ತಿಲ್ವಾ? ಹಾ ಕೇಳಿಸೈತೆ, ಹೇಳ್ತೀನಿ ತಡ.
ಕೇಳಿಸ್ತಿತ್ತ
ಹಾ ಹೇಳು ಹೇಳು. ಸಿರಿ ಕನ್ನಡ ಗೆದ್ದೆ. ಏನ್ ಗೆದ್ದೆ?
ಗೆದ್ದೆ.
ಸಾರಿ, ಗೇಳ್ಗೆ ಗೇಳ್ಗೆ ಸಿರಿಗನ್ನಡ ಗೇಳ್ಗೆ.
ಹಾಂ
ಹಾ ಸಿರಿ ಕನ್ನಡ ಬೆಳಗ್ಗೆ. ಏನು? ಸಿರಿ ಕನ್ನಡ ಬೆಳಗ್ಗೆ. ಓ ಬೆಳಗ್ಗೆ, ಮಧ್ಯಾಹ್ನ ತಮಿಳ, ರಾತ್ರಿ ತೆಲುಗುನಾ?
ಸರಿಯಾಗಿ ಕೊಟ್ಟ.
ಲವ್, ಸಿರಿ ಕನ್ನಡ ಬಾಳ್ಗೆ ಕಣ ಅದು.
ಬಾಳ್ಗೆ
ಓ ಬಾಳ್ಗೆ ಬಾಳ್ಗೆ ಬೆಳಿಗ್ಗೆ ಒಂದ್ ಸ್ವಲ್ಪ ತಾನೇ ಮಚ್ಚ ಡಿಫ್ರೆನ್ಸ್ ಇರೋದು.
ಹೌದೌದು,
ಹ್ಞೂ ಸ್ವಲ್ಪ. ನೀನು ಬೆಳಗ್ಗೆ ಕೆಲ್ಸಕ್ಕೆ ಶರ್ಟ್ ಹಾಕೊಂಡ್ ಹೋಯ್ತೀಯಾ, ಶರ್ಟ್ ಹಾಕೊಂಡ್ ಹೋಯ್ತೀಯಾ? ಏ ಏನ್ ಮಚ್ಚ ಅದನ್ನೆಲ್ಲ ಹಾಕೊಂಡ್ ಹೋಗಕ್ಕಾಗುತ್ತಾ? ಹ್ಞೂ ಮತ್ತೆ ಇನ್ನೇನು, ಸ್ವಲ್ಪ ತಾನೇ ಡಿಫ್ರೆನ್ಸ್ ಇರೋದು, ಹಾಕೊಂಡ್ ಹೋಗ್ಬಿಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿದ್ರೆ.
ಚೆನ್ನಾಗಿತ್ತು. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ಏಯ್, ಅಲ್ಲ ಬರ್ದಿರೋದು ಕಣ್ ಕಾಣಿಸ್ತಾ ಇಲ್ವಾ? ಇಲ್ಲಿ ಇಂಕನ್ನು ಅಳಿಸಬಾರದು ಅಂತ.
ಓದಕ್ಕೆ ಬರೆಯಕ್ಕೆ ಬಂದಿದ್ರೆ ಹೆಬ್ಬೆಟ್ಟಿಕ್ಕಕ್ಕೆ ಹೊಡ್ಕೊಳಕ್ ಬರ್ಬೇಕಾಯ್ತಾ?
No comments, no comments.
Okay, next ವಿಡಿಯೋಗೆ ಹೋಗೋಣ ಬನ್ನಿ.
ನಿಮ್ಮ ಫೇವ್ರೆಟ್ ಹೀರೋಯಿನ್ ಯಾರು?
ಜಯಲಕ್ಷ್ಮಿ ಅಂತ ಹಳೇ ಹೀರೋಯಿನ್, ತುಂಬಾ ಸಖತ್ ಆಕ್ಟಿಂಗ್ ಮಾಡ್ತಾರೆ, ಸೂಪರ್ ಆಕ್ಟರ್ ಅವರು.
ಹೀರೋಯಿನ್ ಇದು ಚೆನ್ನಾಗೈತೆ ಗುರು ವಿಡಿಯೋ ಇದು.
ಅವ್ರದ್ದು ಯಾವ್ದಾದ್ರು ಒಂದು ಸಾಂಗು ಇಲ್ಲ ಡೈಲಾಗ್ ಏನಾದ್ರು ಹೇಳ್ತೀರಾ?
ಹಾ, ಮುಂಡೆ ಮಗನೇ ಬಾ, ಎಲ್ಲಿಗೆ ಊಟ ಮಾಡಲ್ವಾ ಅಂತ ನಮ್ಮ ಅಮ್ಮನೇ.
ಇವಾಗ ನೀವ್ ಹೇಳಿದ್ ನಿಮ್ಮ ಅಮ್ಮನ ಹೆಸ್ರಾ?
ಅವರೇ ನಮ್ ಫಸ್ಟ್ ಹೀರೋಯಿನ್, ಅವರೇ ಲೈಕ್ ಮಾಡ್ಬೇಕು ನಾವು. ಹೊಸ ಡೈಲಾಗ್, ಒಳ್ಳೆ ಡೈಲಾಗ್ ಅದೇ. ಮುಂಡೆ ಮಗನೇ ಫೋನ್ ಮಾಡಲ್ವಾ, ಎಷ್ಟೊತ್ತು ಬಾರ ಮನೆಗೆ ಊಟ ಮಾಡಲ್ವಾ, ಅದಕ್ಕಿನ್ನ ಒಳ್ಳೆ ಡೈಲಾಗ್ ಬೇಕಾ?
ಮಸ್ತ್ ನಿಜ ಅಲ್ವಾ? ತಾಯಿನೇ ಮೊದಲು, ಮೊದಲನೇ ಹೀರೋಯಿನ್. ಏನಂತೀರ? ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಒಂದು ಟ್ರೈನ್ ಅಲ್ಲಿ ಹನ್ನೆರಡು ಹುಡುಗರು ಹತ್ತಿದ್ರು. ಈಗ ಹುಡುಗರಂತೂ ಹೆಂಗೆ ಅಂತ ಗೊತ್ತೇ ಇದೆ, ಮಜಾ ಮಾಡದೆ ಸುಮ್ನೆ ಕೂರೋರಲ್ಲ. ಅದಕ್ಕೆ ಪ್ಲಾನ್ ಮಾಡ್ತಾರೆ, ನಾವು ಟ್ರೈನ್ ಚೈನ್ ಇಳಿಯೋಣ, ಮಜಾ ಇರುತ್ತೆ. ಈಗ ಚೈನ್ ಇಳಿದ್ರೆ ಫೈನ್ ಆರ್ ಸಾವಿರ ಇತ್ತು. ಅದಕ್ಕೆ ಎಲ್ಲ ಐನೂರ್ ಐನೂರು ಕೊಟ್ಟು ಒಬ್ಬ ಹುಡುಗನ ಹತ್ರ ಇಡಿಸ್ತಾರೆ. ಯಾವಾಗ ಗಾರ್ಡ್ ಬರ್ತಾನೋ ಆಗ ಕೊಟ್ಬಿಡೋಣ ಅಂತ. ಇದರ ಜೊತೆಗೆ ಒಬ್ಬ ಮುದುಕ ವ್ಯಕ್ತಿ ಇದನ್ನೆಲ್ಲಾ ಕೂತು ನೋಡ್ತಿರ್ತಾನೆ. ಆ ವ್ಯಕ್ತಿ ಬಹುಶಃ ಅವನ ಜೀವನದ ಕೊನೆ ಕ್ಷಣ ಕಳೀತಿರ್ಬೋದು.
ಸಡನ್ ಆಗಿ ಒಬ್ಬ ಹುಡುಗನ ಮೈಂಡಲ್ಲಿ ಐಡಿಯಾ ಬರುತ್ತೆ. ಅವನು ಎಲ್ಲರಿಗೂ ಹೇಳ್ತಾನೆ, ಯಾಕೆ ನಾವು ಚೈನ್ ಎಳೆದು ಈ ತಾತನೇ ಎಳ್ದಿದ್ದು ಅಂತ ಹೇಳ್ಬಿಟ್ರೆ ಇವರಂತೂ ಒಬ್ಬರೇ ಇದ್ದಾರೆ, ಇವ್ರ ಮಾತು ಯಾರು ನಂಬ್ತಾರೆ, ಈಗ ನಮ್ ದುಡ್ಡು ಉಳಿಯುತ್ತಲ್ಲ, ಅದಕ್ಕೇನೆ ಚೈನ್ ಎಳಿತಾರೆ. ಮತ್ತೆ ಸ್ವಲ್ಪ ಹೊತ್ತು ನಂತರ ಟ್ರೈನ್ ನಿಂತು ಹೋಗುತ್ತೆ. ಗಾರ್ಡ್ಸ್ ಯಾವಾಗ ಬರ್ತಾರೋ ಆಗ ಎಲ್ಲಾ ಮುದುಕ ವ್ಯಕ್ತಿ ಮೇಲೆ ಹೇಳ್ಬಿಡ್ತಾರೆ, ಚೈನ್ ಈ ಮುದುಕನ ಎಳ್ದಿದ್ದು ಅಂತ. ಈಗ ಈ ವಯಸ್ಸಾದ ವ್ಯಕ್ತಿನೂ ಯೋಚಿಸಿರ್ತಾನೆ, ಇವರೆಲ್ಲ ಇಷ್ಟ ಜನ ಇರ್ಬೇಕಾದ್ರೆ ಆಗ ನನ್ ಮಾತನ್ನ ಯಾರು ವಿಶ್ವಾಸ ಮಾಡ್ತಾರೆ ಅಂತ ಅವನು ಹೇಳ್ಬಿಡ್ತಾನೆ, ಆ ಹೌದು ನಾನೇ ಚೈನ್ ಎಳ್ದಿದ್ದು.
ಯಾರು
ಗಾರ್ಡ್ ಕೇಳ್ತಾರೆ, ಸರ್ ನೀವ್ಯಾಕೆ ಹೇಳಿದ್ರಿ? ಆಗ ವಯಸ್ಸಾದ ವ್ಯಕ್ತಿ ಹೇಳ್ತಾನೆ, ನಾನು ಆರ್ ಸಾವಿರ ಕಿತ್ಕೊಂಡಿದ್ದಾರೆ, ವಾಪಸ್ ಕೊಡ್ತಾನೆ ಇಲ್ಲ ನನಗೆ.
ಮಸ್ತಾಗಿ ಅವನಪ್ಪ ಅವನಂತೂ ಚೆನ್ನಾಗಿತ್ತು. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಎಲ್ಲಿದ್ಯಾ ಮಚ್ಚ? ಅಂಟಾರ್ಟಿಕಾ. ಯಾರ್ತಿಕಾ? ಬೆಂಗಳೂರಲ್ಲಿ ಇದೀನಿ ಹೇಳ. ಹಂಗ ಬಾ ದಾರಿಗೆ. ಮತ್ತೆ ಹೆಂಗೈತೆ ಬೆಂಗಳೂರು? ಚಳಿ, ಫುಲ್ಲು ಚಳಿ.
ಹಂಗೆ
ಯಾಕೆ ಬಿಸ್ಲಿಲ್ವಾ?
ಜಾಲಿ
ಬಿಸ್ಲಾ ಏನಂಗಂದ್ರೆ
ಸೂರ್ಯ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಮಿಸ್ಟರ್ ಸೂರ್ಯ
ಮೂರ್ ದಿವಸದಿಂದ ಬರೀ ಮೋಡ. ಹಾ, ಓಡ್ ಬಂದ್ ಹಿಡ್ಕೋ ಬಾ ನನ್ ಲವ್. ಓ, ಹಂಗಾರ್ ಚಳಿ ಸರಿ ಹೊಡಿತೈತೆ ಅನ್ನು. ಅಯ್ಯೋ ಏನ್ ಕೇಳ್ತೀಯ, ಬಗ್ಸಿ ಬಗ್ಸಿ ಹೊಡಿತೈತೆ.
ಮಿಸ್ಟರ್ ಸೂರ್ಯ, ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಬಗ್ಸಿ ಬಗ್ಸಿ ಹೊಡಿತೈತೆ.
ಬರೀ ಇಂಥದೇ.
Okay, next video.
ನೀನು ಬೇರೆ ಯಾವರ ತರ ಮಿಂಡ್ರಿ ಆಗಕ್ ಹೋಗ್ಬೇಡ, ಯಾಕಂದ್ರೆ ನೀನ್ ಏಳ್ ಮಿಂಡ್ರಿ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಶುಭರಾತ್ರಿ.
ಮಸ್ತ್ ಗುರು, ಮಸ್ತ್. Okay next okay next video.
Hello, ಏನ ಮಚ್ಚ ಫೋನ್ ಇಲ್ಲ ದುಬೈಗೆ ಹೋದ್ಮೇಲೆ?
Dubai.
ಏ ಸ್ವಲ್ಪ ಕೆಲ್ಸ ಇತ್ತು ಮಚ್ಚ.
ಹಾಂ,
ಹಾ, ಮತ್ತೆ ಹೆಂಗೈತೆ ದುಬೈ? ಏ ಇಲ್ಲೆಲ್ಲ ಹೆವಿ ಟೆಕ್ನಾಲಜಿ ಮಚ್ಚ ಇಲ್ಲಿ.
ನ್ಯೂ ಟೆಕ್ನಾಲಜಿ.
ಹೌದಾ? ಎಷ್ಟೇ ಜೋರಾಗಿ ಮಳೆ ಬರ್ಲಿ ಎರಡ್ ನಿಮಿಷಕ್ಕೆ ಒಂದು ಚೂರು ನೀರ್ ಕಾಣಿಸಲ್ಲ ಇಲ್ಲೆಲ್ಲ.
ಹೌದಾ?
ಮತ್ತೆ ಮಚ್ಚ ಅಲ್ಲೆಲ್ಲ ಹೆಂಗೆ ಮಳೆ ಬಂದ್ರೆ? ಇಲ್ಲೂ ಅಷ್ಟೇ ಮಚ್ಚ, ಸೇಮು. ಹೌದಾ? ಹ್ಮ್, ಎಷ್ಟೇ ಜೋರಾಗಿ ಮಳೆ ಬಂದ್ರು ಎರಡೇ ನಿಮಿಷ ರೋಡೇ ಕಾಣಿಸಲ್ಲ. ಏ ಅವಾಗ್ಲೇ ನಮ್ ಫ್ರೆಂಡ್ ಹಿಂಗೆ ಸ್ವಿಗ್ಗಿ ಮಾಡ್ತಿದ್ನಾ?
ಹಾಂ,
ಹ್ಮ್, ಹೋಯ್ತಾನ್ ಹೋಯ್ತಾನೆ ಎದೆವರೆಗೂ ನೀರ್ ಬಂದ್ಬಿಟ್ಟೈತೆ.
ಇದು
ಅಯ್ಯೋ, ಆಮೇಲೆ ಹಂಗೋ ಅಣ್ಣ ಪರವಾಗಿಲ್ಲ ಅಂತ ಹೋಯ್ತಾನೆ, ಆರ್ಡರ್ ಎಲ್ಲ ಕೇಳ್ಕೊಂಡು ಹೋಗ್ಬಿಟ್ಟೈತೆ. ಆರ್ಡರ್ ಕೇಳ್ಕೊಂಡು ಹೊಂಟೋಯ್ತಾ? ಹಾ ಸರಿ ಹೋಗ್ಲಿ ಅಂತ ಗಾಡಿ ಸೈಡ್ ಹಾಕ್ಬಿಟ್ಟು ಹೆಂಗ ಹೋಗ್ ಕಷ್ಟಪಟ್ಟು ಆರ್ಡರ್ ತಗೊಂಬಂದ.
ಹಾಂ
ಹ್ಮ್, ಇವಾಗ ಗಾಡಿ ಎಲ್ಲ ತೇಳ್ಕೊಂಡು ಹೋಗ್ಬಿಟ್ಟೈತೆ. ಆಮೇಲೆ ಆಮೇಲೆ ನೇತ್ರಾವತಿಲಿ ಮೂರ್ ಮೂರ್ ಸತಿ ಮುಳುಗಿದಾವಲ್ವಾ?
ಹಾಂ
ಹ್ಮ್, ಆ ತರ ಒಂದ್ ನೂರ್ ಸತಿ ಮುಳುಗಿದ ಗಾಡಿಯಲ್ಲಿ ಸ್ಟಾರ್ಟ್ ಆಗ ಸಿಕ್ಕಿಲ್ಲ. ಮತ್ತೆ ಇವಾಗ ಒಂದ್ ಒನ್ ಅವರ್ ಆದ್ಮೇಲೆ ಸಿಕ್ತಪ್ಪ ಇಲ್ಲಿ.
ಹಾಂ
ಹಾ, ಯಾರ ಗೋಳಿ ಮಕ್ಳು ಗಾಡಿ ಟೈರ್ ಬಿಚ್ಕೊಂಡ್ ಹೋಗ್ಬಿಟ್ಟವ್ರು.
ಹೌದಾ?
ಏ ಅದೇಂಗ ನೀರೊಳಗಡೆ ಬಿಚ್ಕೊಂಡ್ ಹೋಗ್ಬಿಡ್ತಾರೆ, ಅಲ್ಲೆಲ್ಲ ಬಿದೋಗಿರುತ್ತೆ ನೋಡು. ನಾನು ಹಂಗೆ ಅನ್ಕೊಂಡೆಪ್ಪ, ಆದ್ರೆ ನಾವೀಗಿರೋದು ಶಿವಾಜಿನಗರಲ್ಲಿ. ಹಾ, ಗಾಡಿ ತೇಳ್ಕೊಂಡ್ ತೇಳ್ಕೊಂಡ್ ಶಿವಾಜಿನಗರ್ಗೆ ಹೋಗ್ಬಿಡ್ತಾ?
ಹಾಂ,
ಹಾ, ಇಲ್ಲೆಲ್ಲ ಗೊತ್ತಲ್ಲ ನಿಂಗೆ, ಇಂಟರ್ನ್ಯಾಷನಲ್ ಚಾಂಪಿಯನ್ ಲೆವೆಲ್ ಸ್ವಿಮ್ಮರ್ಸ್ ಇರೋದಿಲ್ಲಿ. ಏನ್ ಬಸ್ ಕಾಸಿರೋ ಅಂತ ಕಾಂಪಿಟೇಷನ್ ಹೋಗಲ್ಲ ಅಷ್ಟೇ.
ಓಕೆ, ವಿಡಿಯೋ ನೋಡಿದ್ರಲ್ಲ, ನಿಮಗೆ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ತೊಗೊಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you, ಧನ್ಯವಾದಗಳು. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು.
ಎಂಜಾಯ್, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.